Nidhi Subbaiah ಅವರು ಒಂದೆರಡು ಮಾತು ಹೇಳಬೇಕು.
ನಮಸ್ಕಾರ. Shivamani ಸರ್ ಮತ್ತು ಸೀತಾರಾಮ್ ಸರ್ ಅಷ್ಟು ಚೆನ್ನಾಗಿ ಮಾತಾಡೋಕ್ಕೆ ನನ್ಗೆ ಬರಲ್ಲ, ಆದರೂ ಟ್ರೈ ಮಾಡ್ತೀನಿ. First of all Sitaram sir, thank you so much. ನೀವು ಇಷ್ಟು ಪ್ರೇಸ್ ಮಾಡಿದ್ದೀರಾ, ಒಂಥರ ಜೋಶ್ ಬಂದಂಗೆ ಆಗಿದೆ. ಮತ್ತು Shivamani ಸರ್ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಶೆಫ್ ಚಿದಂಬರ ಅಂತ ಮೂವಿಯಲ್ಲಿ. Around five to six days ನಾವು ಟೊರಿನೋ ಫ್ಯಾಕ್ಟ್ರಿಯಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ. ಸೊ ಆ five to six days it was like a master class in acting and spirituality also. <laughs> ಹಾಗೆ MalurSrinivas master, <laughs> Vipin, ten years back ನಾವು ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಆ್ಯಂಡ್ ನಾನು ನುಗ್ಗಿದ ತಕ್ಷಣ ಕೇಳಿದೆ, ಮಾಸ್ಟರ್ ನೀವು ಇನ್ನೂ ಅಷ್ಟು ಹ್ಯಾಂಡ್ಸಮ್ ಆಗಿದ್ದೀರಾ, how come ಅಂತ. <laughs> ಸೊ ತುಂಬ ತುಂಬ ಖುಷಿ ಆಗ್ತಾ ಇದೆ ಇಲ್ಲಿಗೆ ಬಂದು. ಎಂಟರ್ ಆದ ತಕ್ಷಣ ನಾನು ನಿಮ್ಮ ಪ್ಲೇ ನೋಡಿದೆ, I was spell bound, ನಾನು ಅಳ್ತಾ ಇದ್ದೆ. It was very very good. ಆ ಟೀಮ್ ವರ್ಕ್ ಅನ್ನೋದು, ಒಂದು ಪಿಕ್ಚರ್ ಶೂಟ್ ಮಾಡಿದಾಗ ಟೀಮ್ ವರ್ಕ್ ಬೇಕು. ನನಗೆ ಅದು sports, I learn that in sports, ನೀವು obviously you learn that in theatre. ನನ್ನ ಜರ್ನಿ ಬಗ್ಗೆ ಹೇಳಬೇಕು ಅಂದರೆ, ನಾನು ಸ್ಪೋರ್ಟ್ಸ್ ಪರ್ಸನ್ ಆಗಿದ್ದೆ. ಹೀಲ್ಸ್, ಮೇಕಪ್, ಆಕ್ಸೆಸರೀಸ್ ಅದೇನು ಗೊತ್ತಿರಲಿಲ್ಲ, ಒಂಥರ ಟಾಮ್ ಬಾಯ್ ಥರನೇ ಇದೆ. ಹಾಗೆ ಮಾಡ್ಲಿಂಗ್ ಬೈ ಲಕ್ ಸ್ಟಾರ್ಟ್ ಆಯಿತು, ಆ್ಯಡ್ಸ್ ಮಾಡಿದೆ, ಹಾಗೆ ಮೂವಿ ಸ್ಟಾರ್ಟ್ ಮಾಡಿದೆ. ನನ್ನ ಡೆಬ್ಯೂ ಮೂವಿ ಪಂಚರಂಗಿ ಅಲ್ಲ, it's my third film. But ನನ್ನ ಡೆಬ್ಯೂ ಮೂವಿ ಬಗ್ಗೆ ಹೇಳಬೇಕು ಅಂದರೆ, it was Chamkaisi Chindi Udaisi, produced by Navarasa Nayaka <laughs> Jaggesh sir. <laughs> So ಅಲ್ಲೊಂದು ಫುಲ್ ಸರ್ಕಲ್ ಥರ ಆಗ್ತಾ ಇದೆ. ಕೋಮಲ್ ಸರ್ ಹೀರೋ ಆಗಿದ್ದರು ಹಾಗೆ. So that was my movie. Pancharangi happened in the first year of debut. So ನಂಗೆ ಅಷ್ಟು ನಾಲೆಜ್ ಇರಲಿಲ್ಲ, because ನಿಮ್ಮ ಥರ ನಾನು ಟ್ರೈನ್ಡ್ ಆ್ಯಕ್ಟರ್ ಅಲ್ಲ. ಅಲ್ಲಿ ಏನು ಹೆಲ್ಪ್ ಆಯಿತು ಅಂದರೆ, ಭಟ್ರು ಹೇಳಿದ್ರು, free, be free in front of the camera. So that really help me. ಅದು ತುಂಬ ಪುಷ್ ಮಾಡ್ತಾಯಿದ್ರು. ಆಮೇಲೆ ದೊಡ್ಡ ದೊಡ್ಡ ಮೋನೋಲಾಗ್ ಎಲ್ಲ ಹೇಳೋಕ್ಕೆ ಪುಷ್ ಮಾಡ್ತಾಯಿದ್ರು. ಸೊ ಹಾಗೆ ಆ್ಯಕ್ಟಿಂಗಲ್ಲಿ ಬಂದೆ. And I feel Kannada industry is a glorious place to be in. ಏನಕ್ಕಂದರೆ ಇಲ್ಲೊಂದು ವಾಮ್ತ್ ಇದೆ, ಒಂದು ಆಕ್ಸೆಪ್ಟೆನ್ಸ್ ಇದೆ. We all stand up and support each other and ಒಂಥರ ಒಂದು ಫ್ಯಾಮ್ಲಿ. ಯಾವಾಗಲೂ ಅಷ್ಟೇ, ನಾನು ಡಿಫ್ರೆನ್ಸ್ ಏನು ಬೇರೆ ಇಂಡಸ್ಟ್ರಿನ ಕೇಳಿದಾಗ, ಇಲ್ಲಿ ಬಂದಾಗ ಒಂಥರ ನಮ್ಮೂರು, ನಮ್ಮ ಭಾಷೆ, ನನ್ನ ಅದೊಂದು it I don't I don't know I think this is a glorious place to be in and you people are all going to be actors. ನಿಮ್ಗೊಂದು ಮಾತು ಹೇಳಬೇಕು ಅಂದರೆ, ಒಂದು ಸಲ ಮೇಕಪ್ ಹಾಕಾದ್ಮೇಲೆ <laughs> ಮತ್ತೆ ಅದನ್ನು ತೆಗಿಯೋಕ್ಕಾಗಲ್ಲ. <laughs> So congratulations to all the people who are graduating, and I welcome the new batch of students. Hage, thank you so much for having me here, and uh, all the best to all of you all. Thank you.
Acting four months ಯಾರೆಲ್ಲ ಕೋಚಿಂಗ್ ಪಡ್ಕೊಂಡಿದ್ದೀರೋ ಅವ್ರು ದಯವಿಟ್ಟು ವೇದಿಕೆ ಮೇಲೆ ಬಂದು ಸರ್ಟಿಫಿಕೇಟ್ನ ತಗೋಬೇಕು ಅಂತ ಕೇಳ್ಕೊತೀನಿ.
ಕಾರ್ಯಕ್ರಮದ ಪರವಾಗಿ ನಿಮಗೆ ಒಂದು ಗೌರವ ಸಮರ್ಪಣೆ ಇದೆ, ದಯವಿಟ್ಟು ಅದನ್ನ ಸ್ವೀಕರಿಸಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.